Siddaramaiah ಸರ್ಕಾರಕ್ಕೆ ಶಕ್ತಿ ಯೋಜನೆಯ ಸಂಭ್ರಮಾಚರಣೆ, ಇತ್ತ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಸೇರಿದಂತೆ ಇತರ ಬೇಡಿಕೆಯ ನಿರಾಕರಣೆ, ಸಾರಿಗೆ ನೌಕರರ ಹಿಂಬಾಕಿ ವೇತನ ಹಾಗೂ ಸರಿಸಮಾನ ವೇತನ, ಸರ್ಕಾರಿ ನೌಕರರನ್ನಾಗಿಸುವುದು ಸೇರಿದಂತೆ ಇತರ ಬೇಡಿಕೆಗಳು ಈಡೇರುವುದು ಎಂದು ಸರ್ಕಾರವನ್ನು ಪ್ರಶ್ನಿಸುತ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರ ಶಕ್ತಿ ಯೋಜನೆಯ ಯಶಸ್ಸಿನಲ್ಲಿ ಸಂಭ್ರಮಾಚರಣೆಯನ್ನು ತೊಡಗಿದೆ. ಹೌದು, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಿಂದ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಿಗೆ ಆದಾಯ ಸರ್ಕಾರಕ್ಕೆ ಕೀರ್ತಿಯ ಶಕ್ತಿ ತಂದಿದೆ. ಆದರೆ ಈ ಯೋಜನೆಯ ಯಶಸ್ಸಿಗೆ ಶ್ರಮಿಸಿದ ಹಾಗೂ ಈಗಲೂ ದುಡಿಯುತ್ತಿರುವ ನೌಕರರಿಗೆ ಮಾತ್ರ ಕಳೆದ ಐದು ವರ್ಷಗಳಿಂದ ಸರಿಯಾಗಿ ವೇತನ ಹೆಚ್ಚಿಸದೆ ಅವರ ಶಕ್ತಿಯನ್ನು ದಮನ ಮಾಡಲಾಗುತ್ತಿದೆ ಎಂದು ನೌಕರರ ಸಂಘಟನೆ ಆಕ್ರೋಶ ಹೊರಹಾಕಿದೆ. ಹೌದು, ಚುನಾವಣಾ ಪೂರ್ವದಲ್ಲಿ ನೌಕರರಿಗೆ ಕೊಟ್ಟ ಭರವಸೆಯಾದ ಹಾಗೂ ನೌಕರರ ಪ್ರಮುಖವೂ ಆದ ವೇತನ ಹೆಚ್ಚಳದ ಬೇಡಿಕೆಯನ್ನು ಅಧಿಕಾರಕ್ಕೆ ಬಂದಾಗಿನಿಂದ ಈವರೆಗೂ ಈಡೇರಿಸದೆ ಸರ್ಕಾರ ತಾತ್ಸಾರ ಮಾಡಿಕೊಂಡೇ ಬರುತ್ತಿದೆ. ಇದರಿಂದ ನೌಕರರು ನಿಶಕ್ತರಾಗುತ್ತಿದ್ದಾರೆ. ನೌಕರರಿಗೆ ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆ ಈಡೇರಿಸದಿದ್ದರೂ ಕೂಡ ಅವರ ಪರಿಶ್ರಮದಿಂದ ಯಶಸ್ವಿಯಾಗಿರುವ ಶಕ್ತಿ ಯೋಜನೆ ಸಂಭ್ರಮಕ್ಕೆ ಜುಲೈ ಹದಿನಾಲ್ಕರಂದು ಎರಡು ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮ ರೂಪಿಸಿ ಸರ್ಕಾರ ತನ್ನ ಶಕ್ತಿಯನ್ನು ವಿಪಕ್ಷಗಳಿಗೆ ತೋರಿಸಲು ಮುಂದಾಗಿತ್ತು. ಈಗಾಗಲೇ ಐನೂರು ಕೋಟಿ ಮಹಿಳಾ ಪ್ರಯಾಣಿಕರು ಹಾಗೂ ನಾಲ್ಕು ನಿಗಮಗಳ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣಿಸಿದ್ದು, ಈ ಹಿನ್ನೆಲೆಯಲ್ಲಿ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಪ್ರತಿ ಘಟಕ ವ್ಯಾಪ್ತಿಯಲ್ಲಿ ಯಶೋಗಾಥೆ ಮತ್ತು ಸಂಭ್ರಮಾಚರಣೆಯನ್ನು ಹಮ್ಮಿಕೊಂಡಿದೆ. ಇದಕ್ಕಾಗಿ ರಾಜ್ಯವ್ಯಾಪಿ ಪೂರ್ವ ತಯಾರಿಯೂ ಕೂಡ ಭರದಿಂದ ಸಾಗಿ ಕೋಟಿ ಕೋಟಿ ರೂಪಾಯಿಯನ್ನು ಹಣ ಖರ್ಚು ಮಾಡಿದೆ. ಆದರೆ ನೌಕರರ ಬೇಡಿಕೆ ಈಡೇರಿಸುವುದಕ್ಕೆ ಮಾತ್ರ ಕಿವಿ ಕೇಳದಂತೆ, ಕಣ್ಣು ಕಾಣದಂತೆ ಬಾಯಿ ಮುಚ್ಚಿಕೊಂಡು ಜಾಣ ಮೌನ ವಹಿಸುತ್ತಿರುವುದು ನಾಚಿಗೇಡಿನ ಸಂಗತಿ ಎಂದು ನೌಕರರ ಸಂಘಟನೆ ಆಕ್ರೋಶವನ್ನು ಹೊರಹಾಕಿದೆ. ಇನ್ನು ಪಂಚ ಗ್ಯಾರಂಟಿಗಳಲ್ಲಿ ಶಕ್ತಿ ಯೋಜನೆ ಸರ್ಕಾರಕ್ಕೆ ಉತ್ತಮ ಹೆಸರು ಮತ್ತು ಕೀರ್ತಿ ತಂದ ಯಶಸ್ಸಿನ ಯೋಜನೆಯಾಗಿದೆ. ಈ ಯೋಜನೆಯಿಂದ ರಾಜ್ಯದ ಬಹುತೇಕ ಪ್ರವಾಸಿ ತಾಣಗಳು, ದೇಗುಲಗಳು, ಸುಕ್ಷೇತ್ರಗಳು, ಐತಿಹಾಸಿಕ ಸ್ಥಳಗಳು ಮಹಿಳೆಯರಿಂದಲೇ ತುಂಬಿ ತುಳುಕುತ್ತಿದ್ದು ನಿರೀಕ್ಷಣೆ ಮೀರಿ ಆದಾಯವನ್ನು ಗಳಿಸಿವೆ. ಮತ್ತೊಂದೆಡೆ ಶಕ್ತಿ ಯೋಜನೆಗಿಂತ ಮುಂಚೆ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳು ಸಾವಿರಾರು ಕೋಟಿ ರೂಪಾಯಿಗಳ ನಷ್ಟ ಅನುಭವಿಸುತ್ತಿದ್ದವು. ಕೆಲ ಸಂದರ್ಭಗಳಲ್ಲಿ ಅಂದರೆ ಸುಗ್ಗಿರಹಿತ ದಿನಗಳಲ್ಲಿ ಪ್ರಯಾಣಿಕರಿಲ್ಲದೆ ಸಾರಿಗೆ ಬಸ್ಗಳು ಖಾಲಿಯಾಗಿಯೂ ಸಂಚರಿಸುತ್ತಿದ್ದವು. ಒಂದು ಹಂತದಲ್ಲಿ ತೀರಾ ನಷ್ಟದಲ್ಲಿದ್ದ ನಿಗಮಗಳು ತನ್ನ ಅಧಿಕಾರಿಗಳು ನೌಕರರಿಗೆ ವೇತನ ಕೊಡಲಾರದಷ್ಟು ಅಸಹಾಯಕವಾಗಿದ್ದವು. ಇಂತಹ ಸಂಕಷ್ಟದ ಸ್ಥಿತಿಯಲ್ಲಿ ಶಕ್ತಿ ಯೋಜನೆ ಸಾರಿಗೆ ನಿಗಮಗಳ ನೆರವಿಗೆ ಬಂದಿದ್ದಲ್ಲದೆ ಆದಾಯದ ಬಲವನ್ನು ಕೂಡ ತುಂಬಿದ್ದೇವೆ. ಆದರೆ ನೌಕರರಿಗೆ ಈಗ ಸಿಗಬೇಕಿರುವ ವೇತನ ಸೌಲಭ್ಯ ಮಾತ್ರ ಇನ್ನೂ ಸಿಕ್ಕಿಲ್ಲ. ಇದು ದುರಂತ. ಇದರ ನಡುವೆ ಸರ್ಕಾರದಿಂದ ಸಾವಿರಾರು ಕೋಟಿ ಅಂದರೆ ಅಂದಾಜು ನಾಲ್ಕು ಸಾವಿರ ಕೋಟಿಗೂ ಅಧಿಕ ಹಣ ಶಕ್ತಿ ಯೋಜನೆ ಹಣ ಬಾಕಿ ಪಾವತಿಯಾಗಬೇಕಿದೆ. ಇದು ಅಧಿಕಾರಿಗಳು ನೌಕರರ ವೇತನ ಪರಿಷ್ಕರಣೆಯ ಬಾಕಿ ಹಣ ಪಾವತಿಯ ಮೇಲೆಯೂ ಪರಿಣಾಮ ಬೀರುತ್ತಿದೆ. ಇದನ್ನು ಸರ್ಕಾರ ಕೂಡಲೇ ಬಿಡುಗಡೆ ಮಾಡಿದರೆ ನೌಕರರಿಗೆ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಅನ್ವಯವಾಗಬೇಕಿರುವ ಶೇಕಡ ಹದಿನೈದರಷ್ಟು ವೇತನ ಹೆಚ್ಚಳದ ಮೂವತ್ತೆಂಟು ತಿಂಗಳ ಹಿಂಬಾಕಿಯು ಒಂದೇ ಬಾರಿಗೆ ನಾಲ್ಕು ನಿಗಮಗಳು ಕೊಡಲಿವೆ. ಆದರೆ ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂದು ಸರ್ಕಾರ ಇದನ್ನು ಕೊಡದೆ ಕಾಲ ದೂಡಿಕೊಂಡು ಬರುತ್ತಿದೆ. ಇದರಿಂದ ನೌಕರರು ಬಸವಳಿಯುತ್ತಿದ್ದಾರೆ. ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಮತ್ತೆ ವೇತನ ಹೆಚ್ಚಳವಾಗಬೇಕಿದ್ದು ಅದನ್ನು ಕೂಡ ಮಾಡದೆ ಸರ್ಕಾರ ಬಂಡತನ ಪ್ರದರ್ಶಿಸುತ್ತಿರುವುದು. ಹಿಂಬಾಕಿ ಕೂಡ ಈ ತಿಂಗಳ ವೇತನ ಹೆಚ್ಚಳದ ಘೋಷಣೆ ಮಾಡಿದರೂ ಕೂಡ ಹದಿನೆಂಟು ತಿಂಗಳ ಹಿಂಬಾಕಿ ಕೊಡಬೇಕಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಅನ್ವಯವಾಗುವಂತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ನಲ್ಲಿ ಹೆಚ್ಚಳ ಮಾಡಿರುವ ಶೇಕಡ ಹದಿನೈದರಷ್ಟು ವೇತನದ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಈವರೆಗೂ ಅಂದರೆ ಜುಲೈ ಹದಿನೆಂಟು ತಿಂಗಳ ಹಿಂಬಾಕಿ ಸೇರಿ ಒಟ್ಟು ಐವತ್ತಾರು ತಿಂಗಳ ವೇತನ ಪರಿಷ್ಕರಣೆಯ ಹಿಂಬಾಕಿ ಹಣ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಆಗಬೇಕಿರುವ ವೇತನ ಹೆಚ್ಚಳದ ವಿಳಂಬದಿಂದ ಅಧಿಕಾರಿಗಳು, ನೌಕರರು ಕೂಡ ಪೂರ್ಣ ಶಕ್ತಿ ಕಳೆದುಕೊಂಡಿದ್ದಾರೆ. ಮಾರುಕಟ್ಟೆಯಲ್ಲಿ ದಿನೇ ದಿನೇ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರುತ್ತಿದೆ. ಶಾಲಾ ಕಾಲೇಜುಗಳ ಪ್ರವೇಶ ಶುಲ್ಕಗಳು ಕೂಡ ಮಿತಿ ಮೀರಿವೆ. ಜೀವನ ಶೈಲಿ ದುಬಾರಿಯಾಗುತ್ತಿದೆ. ಇತ್ತ ಅಧಿಕಾರಿಗಳು, ನೌಕರರು ನಿಗಮದಿಂದ ಬಾಕಿ ಹಣ ಮತ್ತು ವೇತನ ಹೆಚ್ಚಳವನ್ನೇ ಎದುರು ನೋಡುತ್ತಿದ್ದಾರೆ. ಇನ್ನೊಂದೆಡೆ ನಿಗಮಗಳಲ್ಲಿ ಬಹುತೇಕ ಹಳೆಯ ಗುಜರಿಗೆ ಸೇರಿರುವ ಬಸ್ಗಳು ಪದೇ ಪದೇ ರಿಪೇರಿ ಮಾಡಿಸಿ ಓಡಿಸುತ್ತಿರುವುದರಿಂದ ಚಾಲಕನ ಸಿಬ್ಬಂದಿಗಳು ತಮ್ಮ ಶಕ್ತಿಯನ್ನೇ ಕಳೆದುಕೊಂಡಿದ್ದಾರೆ. ಈ ಎಲ್ಲದರ ನಡುವೆ ಇತ್ತ ಸರ್ಕಾರ ಮಾತ್ರ ತನ್ನ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಸಂಭ್ರಮಾಚರಣೆಯಲ್ಲಿ ತೊಡಗುತ್ತಿವೆ. ನಾಲ್ಕು ಸಾರಿಗೆ ನಿಗಮಗಳ ಅಧಿಕಾರಿಗಳು, ನೌಕರರು ಸಮಸ್ಯೆಯ ಸರಮಾಲೆಯನ್ನೇ ಹೊತ್ತುಕೊಂಡು ಸಂಸಾರದ ನೊಗ ಎಳೆಯಲಾರದೆ ತೊಂದರೆ ಎಂಬ ಕೂಪದಲ್ಲಿ ಮಿಂದೇಳುತ್ತಿದ್ದಾರೆ. ಆದರೂ ಅವರ ನೋವಿಗೆ ಸ್ಪಂದಿಸದ ಸರ್ಕಾರ ಸಂಭ್ರಮಾಚರಣೆಗೆ ಮುಂದಾಗಿದೆ. ಇದು ನಾಚಿಕೆಗೇಡಿನ ಸಂಗತಿ ಎಂದು ಸಂಘಟನೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಚುನಾವಣಾ ಪೂರ್ವದಲ್ಲಿ ಶೂರರಂತೆ ಭರವಸೆ ಕೊಟ್ಟು ಈಗ ಸರ್ಕಾರ ರಚನೆಯಾಗಿ ಎರಡು ವರ್ಷ ಸಮೀಪಿಸುತ್ತಿದ್ದರೂ ಕೂಡ ಸಾರಿಗೆ ನೌಕರರಿಗೆ ಕೊಟ್ಟ ಭರವಸೆ ಈಡೇರಿಸದೆ ಕಾಲ ದೂಡಿಕೊಂಡು ಬರುತ್ತಿದೆ. ಈ ಎಲ್ಲದರ ನಡುವೆ ವೇತನ ಹೆಚ್ಚಳ, ಸರ್ಕಾರಿ ನೌಕರರನ್ನಾಗಿಸುವುದು, ಬಾಕಿ ಹಣ ಬಿಡುಗಡೆ ಸೇರಿ ಇತರ ಬೇಡಿಕೆಗಳ ಈಡೇರಿಕೆಗೆ ಸಂಬಂಧ ಸಚಿವರಾಗೂ ಮುಖ್ಯಮಂತ್ರಿಗಳು ಸಾರಿಗೆ ಅಧಿಕಾರಿಗಳ ಮಟ್ಟದಲ್ಲಿ ಪದೇ ಪದೇಗಳು ಸಭೆಗಳು ನಡೆಯುತ್ತಿದ್ದರೂ ಫಲವನ್ನು ಕೊಡುತ್ತಿಲ್ಲ. ಸರ್ಕಾರ ಶಕ್ತಿ ಯೋಜನೆ ಸಂಭ್ರಮಾಚರಣೆ ಮಾಡುವುದಕ್ಕೆ ನಮ್ಮ ಸಹಕಾರ ಮತ್ತು ಸಹಮತವಿದೆ. ಆದರೆ ಈ ಶಕ್ತಿ ಯೋಜನೆಗೆ ಶಕ್ತಿ ಮೀರಿ ದುಡಿಯುವ ಮೂಲಕ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿರುವುದಕ್ಕೆ ಕಾರಣವಾಗಿರುವ ಅಧಿಕಾರಿಗಳು ನೌಕರರ ವೇತನ ಹೆಚ್ಚಳ ಮಾಡುವುದಕ್ಕೆ ಮೀನಮೇಷೆಣಿಸುತ್ತಿರುವುದು ಭಾರಿ ನೋವನ್ನುಂಟು ಮಾಡುತ್ತಿದೆ ಎಂದು ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಕೂಟದ ರಾಜ್ಯಾಧ್ಯಕ್ಷರಾದ ಆರ್ ಚಂದ್ರಶೇಖರ್ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಈಗಾಗಲೇ ಸಭೆ ಕರೆದು ಮತ್ತೆ ಮುಂದೂಡಿದೆ. ಇನ್ನು ಸಾರಿಗೆ ನೌಕರರ ಈ ಯಶಸ್ವಿಗೆ ಅವರು ಕಾರಣರಾಗಿರುವುದಕ್ಕೆ ಅವರನ್ನು ಕರೆದು ಮತ್ತೆ ಯಾವಾಗ ಸಭೆ ಕರೆಯಬಹುದು, ಅವರ ಹಿಂಬಾಕಿ ಅಥವಾ ವೇತನ ಪರಿಷ್ಕರಣೆಯನ್ನು ಮಾಡಬಹುದೇ, ಈ ಬಗ್ಗೆ ಕಾದು ನೋಡಬೇಕಾಗಿದೆ.
ಸರ್ಕಾರದ ಇತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.